Good morning, children. Welcome to Suchitra Excellent Classes. Today we have learned 7th standard third language Hindi part 2 part 13 ಬೋಲ್ ಉಟಿ ಬಿಟಿಯಾ. ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಸುಚಿತ್ರ ಎಕ್ಸಲೆಂಟ್ ಕ್ಲಾಸಸ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು 7ನೇ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿ ಬರುವಂತಹ ಭಾಗ 2ರಲ್ಲಿನ ಪಾಠ 13, 13ನೇ ಪಾಠ ಬೋಲುಟಿ ಬಿಟಿಯಾ. ಈ ಒಂದು ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದುಕೊಳ್ಳಿ. ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತದೆ. ನಿಮ್ಮ ಒಂದು ಲೈಕ್, ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ. ಹಾಗೆ ನಮ್ಮ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸರಿ, ಹಾಗಾದರೆ ಬೋಲುಟಿ ಬಿಟಿಯಾ ಈ ಒಂದು ಪಾಠದ ನಂತರದಲ್ಲಿ ಇರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ತಿಳಿದುಕೊಳ್ಳೋಣ. ನೋಡಿ, ಅಭ್ಯಾಸ್. पहला प्रश्न, ಇನ್ ಪ್ರಶ್ನೋಕೆ ಉತ್ತರ ಲಿಖೋ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ಒಂದೊಂದಾಗಿ ನೋಡ್ತಾ ಬರೋಣ. ನಂತರದಲ್ಲಿ ಪದ್ಯವನ್ನು ಪೂರ್ಣ ಮಾಡಿರಿ ಅಂತ ಕೊಡಲಾಗಿದೆ. ಈಗ ಉತ್ತರಗಳನ್ನು ನೋಡಿ. पहला प्रश्न, बिटिया क्या कहकर बुला रही थी? उत्तर, बिटिया माँ कहकर बुला रही थी। दूसरा प्रश्न, बिटिया क्या खाकर आई थी? उत्तर, बिटिया मिट्टी खाकर आई थी। तीसरा प्रश्न, बिटिया की आंखों में क्या झलक रहा था? उत्तर, बिटिया की आंखों में कौतूहल झलक रहा था। ಮೂರು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೇವೆ. ಎರಡನೆಯ ಪ್ರಶ್ನೆ, ಇಸ್ ಪದ್ಯ ಭಾಗಕ್ಕೂ ಪೂರಾ ಕರೋ ಅಂತ ಹೇಳಲಾಗಿದೆ. ನೋಡಿ, ಮೈ ಬಚ್ಪನ್ ಕೋ ಬುಲಾ ರಹಿ ಥಿ, ಬೋಲ್ ಉಟಿ ಬಿಟಿಯಾ ಮೇರಿ, ನಂದನವನ್ ಸೇ ಫೂಲ್ ಉಟಿ, ಯಹ ಛೋಟಿ ಸಿ ಕುಟಿಯಾ ಮೇರಿ. ಪದ್ಯ ಭಾಗವನ್ನು ಪೂರ್ತಿಯಾಗಿ ಬರೆದುಕೊಳ್ಳಿ. ನಂತರ तीसरा प्रश्न, उदाहरण के अनुसार लिखो। वह दूध बेचती थी, वे दूध बेचती थी। वह चित्र बनाती थी, वे चित्र बनती थी। मैं अंडे लाता हूँ, हम अंडे लाते हैं। मैं पुस्तक पढ़ता हूँ, हम पुस्तक पढ़ते हैं। तीसरा प्रश्न, मैंने फल खाया, हमने फल खाए। मैंने नींबू खरीदा, हमने नींबू खरीदा। हाँ, चौथा प्रश्न, तुम दूध पियोगे, आप दूध पिएंगे। तुम मिठाई खाओगे, आप मिठाई खाएंगे। नेक्स्ट चौथा प्रश्न, उदाहरण के अनुसार तुकांत शब्द चुनकर लिखो। उदाहरण, बाल चाल, जान पान, उठाया गिराया, आते जाते, बेड़ पेड़, सच्चे बच्चे, ये सभी तुकांत शब्द। ನೆಕ್ಸ್ಟ್ ಕ್ವಶನ್, ಕವಿತಾ ಕಂಠಸ್ಥ ಕರೋ, ಪದ್ಯವನ್ನು ಕಂಠಪಾಠ ಮಾಡಿರಿ. ನೆಕ್ಸ್ಟ್, कविता से तुकांत शब्दों को चुनकर लिखो। उदाहरण, बचपन नंदनवन, बिटिया कुटिया, आई लाई, फूल मूल, झलक झलक। नेक्स्ट विलोम शब्द, विलोम शब्दों का मिलान करो. ಇಲ್ಲಿ ವಿಲೋಮ ಶಬ್ದಗಳನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನಂಬರ್ಗಳನ್ನು ಹಾಕಲಾಗಿದೆ. ಒಟ್ಟು 8 ಇವೆ. ಅವುಗಳಿಗೆ ವಿರುದ್ಧ ಪದಗಳು ಯಾವ್ಯಾವಪ್ಪ ಅಂದ್ರೆ ವರದಾನ್, ಅಭಿಲಾಷ, ಅಭಿಶಾಪ್, ಸುಖ ದುಃಖ, ಬಲ್ವಾನ್ ಬಲಹೀನ್, ಧನಿ ನಿರ್ಧನ್, ಜೀವನ್ ಮರನ್, ಸುಬಹ ಶಾಮ್, ಇತನಾ ಉತನಾ, ಪವಿತ್ರ ಅಪವಿತ್ರ, ये सभी ವಿಲೋಮ ಶಬ್ದ है. ಇಲ್ಲಿಗೆ ಈ ಒಂದು ಬೋಲುಟಿ ಬಿಟಿಯಾ ಈ ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳು ಇಲ್ಲಿಗೆ ಮುಕ್ತಾಯವಾದವು. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.